SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಆಗ್ನೇಯ ಪದವೀಧರರ ಶಿಕ್ಷಕರ ಕ್ಷೇತ್ರದಲ್ಲಿ ಸಮಸ್ಯೆ ಪರಿಹಾರಕ್ಕಾಗಿ ನಾನು ಶ್ರಮಿಸುತ್ತೇನೋ ಇಲ್ಲವೋ ಎಂದು ಪರೀಕ್ಷೆ ಮಾಡಲಾದರೂ ಒಮ್ಮೆ ನನಗೆ ಈ ಕ್ಷೇತ್ರದಿಂದ ಆರಿಸಿ ಕಳಿಸಿ ಎಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಮನವಿ ಮಾಡಿದರು. ಶಿಡ್ಲಘಟ್ಟ ನಗರದ ಶಾರದಾ ವಿದ್ಯಾಸಂಸ್ಥೆ ಹಾಗೂ ಜಂಗಮಕೋಟೆ ಕ್ರಾಸಿನಲ್ಲಿರುವ ಜ್ಞಾನಜ್ಯೋತಿ ಶಾಲೆಗೆ ಭೇಟಿ ನೀಡಿ ನಂತರ ಅಪ್ಪೇಗೌಡನಹಳ್ಳಿ ಬಳಿಯ ವಿಜಯ್ ಕುಮಾರ್ ಅವರ ಲೇಔಟ್ನಲ್ಲಿ ಏರ್ಪಡಿಸಿದ್ದ ಆಗ್ನೇಯ ಪದವೀಧರರ ಶಿಕ್ಷಕ ಕ್ಷೇತ್ರದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಅವರು ಮಾತನಾಡಿದರು.
ಪದವೀಧರ ಕ್ಷೇತ್ರದಲ್ಲಿ ಅಭ್ಯರ್ಥಿ ಆಗಿದ್ದೆ. ಒಂದು ಕನಸು ಹೊತ್ಕೊಂಡೇ ಅಭ್ಯರ್ಥಿ ಆಗಿದ್ದೆ. ಪದವೀಧರ ನಿರುದ್ಯೋಗಿಗಳು ಅಂತೇಳಿ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡು ಮಾಡಿದ್ವಿ. ಏನ್ ಮಾಡೋದು, ನನ್ನ ಸೇವೆ ಅವ್ರಿಗೆ ಬೇಕಾಗಿಲ್ಲೋ ಅಲ್ಲ, ನನ್ನ ಹಣೆ ಬರ ಸರಿ ಇಲ್ಲೋ ಗೊತ್ತಿಲ್ಲ. ಎರಡನೇ ಸ್ಥಾನದಲ್ಲಿ ಸೋಲಾಯ್ತು. ಆದ್ರೆ ಇವತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ, ನಮ್ಮ ಸಹನಾ ಮೇಡಮ್ ಹೇಳ್ತಿದ್ರು ಕಾಂಗ್ರೆಸ್ ಅಭ್ಯರ್ಥಿ ಅಂತ. ಇಲ್ಲ, ಇಲ್ಲಿ ಯಾವುದೇ ಚಿಹ್ನೆ ಇರ್ಲಿಕ್ಕಿಲ್ಲ, ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಯಾಕೆ ಚಿಹ್ನೆ ಇರಲ್ಲ ಅಂತ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಆಗಿದ್ದೇನೆ. ಇವತ್ತು ಹತ್ತು ಹಲವಾರು ಸವಾಲುಗಳಿದಾವೆ ಮುಂದೆಗಡೆ.
ನನಗೆ ಅಧಿಕಾರ ನೀಡಿ ನಿಮ್ಮ ಸೇವೆ ಸಲ್ಲಿಸಲು ಅವಕಾಶ ನೀಡಿದ್ದೇ ಆದಲ್ಲಿ ಖಂಡಿತವಾಗಿ ಶಿಕ್ಷಕ ಸಮುದಾಯದ ಕಣ್ಣಾಗಿ ಕೆಲಸ ಮಾಡಿ ತೋರಿಸುತ್ತೇನೆ. ಎನ್ಪಿಎಸ್ ರದ್ದು ಮಾಡಿ ಓಪಿಎಸ್ ಜಾರಿಗೊಳಿಸಲಾಗುವುದು. ಅತಿಥಿ ಉಪನ್ಯಾಸಕರ ಹಿತರಕ್ಷಣೆಗಾಗಿ ಕಾನೂನು ರೂಪಿಸಲಾಗುವುದು. ಪ್ರತಿ ತಿಂಗಳು ವೇತನ ಬರುವಂತೆ ಮಾಡಲಾಗುತ್ತದೆ. ಅನುದಾನಿತ ಶಾಲೆ ಶಿಕ್ಷಕರ ಸಮಸ್ಯೆ ಈಡೇರಿಸಲು ಕ್ರಮ, ಖಾಸಗಿ ಶಾಲಾ ಶಿಕ್ಷಕರಿಗೆ ಆರೋಗ್ಯ ವಿಮೆ ಕೊಡಿಸಲಾಗುವುದು. ಇಷ್ಟೇ ಅಲ್ಲದೆ ಈ ಕ್ಷೇತ್ರದಲ್ಲಿ ಏನೆಲ್ಲ ಸಮಸ್ಯೆಗಳು ಇವೆಯೋ ಅವನ್ನೆಲ್ಲ ಕಾಲಮಿತಿಯಲ್ಲಿ ಬಗೆಹರಿಸಲು ಪ್ರಾಮಾಣಿಕವಾಗಿ ಶ್ರಮಿಸಲಾಗುವುದು. ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ಬಾರಿ ಮತ ನೀಡಿ ಎಂದು ಪ್ರಾರ್ಥಿಸಿದ ಅವರು, ಒಬ್ಬರಿಗೆ ಹದಿನೆಂಟು ವರ್ಷ ಅವಕಾಶ ನೀಡಿದಂತೆ ನನಗೊಂದು ಅವಕಾಶ ನೀಡಿ ಎಂದು ಮನವಿ ಮಾಡಿದರು.
ಹಾಕೋದು ಬೇಡ, ನೀವು ಬೆಂಗಳೂರು ತಲುಪುವ ಅಷ್ಟೊತ್ತಿಗೆ ಒಂದು ಆದೇಶ ಬರುತ್ತೆ, ಒಂದ್ ದಿವಸ ಇರೋ ಅಷ್ಟೊತ್ತಿಗೆ ಇನ್ನೊಂದು ಆದೇಶ ಬರುತ್ತೆ. ಆ ಆದೇಶಕ್ಕೆ ನಾವು ಮಟ್ಟಕ್ಕೆ ಮಾಡೋಣ, ಕಾಲ ಹತ್ರ ಬಂದಾಗ ನಾನು ನಿಮ್ ಜೊತೆಯಲ್ಲಿ ನಿಲ್ತೀನಿ ಅಂತ ಹೇಳಿ ಹೇಳಿದ್ದೆ. ಅದೇ ನಿಟ್ಟಿನಲ್ಲಿ ಇವತ್ತು ಯು ಜಿ ಸಿ ಅಡಿಯಲ್ಲಿ ಸೇವಾ ಭದ್ರತೆಗೆ ಇರುವಂತ ಅಡಚಣೆಗಳ ಬಗ್ಗೆ ತಿಳ್ಕೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ಇತರೆ ರಾಜ್ಯಗಳಲ್ಲಿ ಏನು ಸವಲತ್ತುಗಳು ಕೊಟ್ಟಿದ್ದಾರೆ, ಸಮಾನಾಂತರವಲ್ಲ ಸವಲತ್ತುಗಳು ಕೊಡ್ಲಿಕ್ಕೆ ಒಂದಷ್ಟು ವರದಿಗಳನ್ನ ತರಿಸ್ಕೊಂಡು ಸವಿಸ್ತಾರವಾಗಿ ಅದನ್ನ ಸ್ಟಡಿ ಮಾಡಿ ನಾನು ನಿಮ್ಮ ಪರವಾಗಿ ಹಂಡ್ರೆಡ್ ಪರ್ಸೆಂಟ್ ನಿಲ್ತೇನೆ. The best ಕೊಟ್ಟಿರೋದು ಆಪ್ ಗೌರ್ಮೆಂಟ್ ಕೊಟ್ಟಿದೆ ಇದುವರೆಗೂ, ಅದನ್ನ ತರಿಸ್ಕೊಂಡು ನಿಮ್ಮ ಜೊತೆಯಲ್ಲಿ ನಿಲ್ತೇನೆ. ಅದ್ರ ಜೊತೆ ಜೊತೆಯಲ್ಲೇನೆ ರಿಕ್ರೂಟ್ಮೆಂಟ್ ಸಮಯದಲ್ಲಿ ರೆಗ್ಯುಲರ್ ರಿಕ್ರೂಟ್ಮೆಂಟ್ ಸಮಯದಲ್ಲಿ ನಿಮಗೆ ಅವಕಾಶಗಳಿಂದ ವಂಚಿತರಾಗ್ತಿದ್ದೀರಾ. ಯಾರ್ಯಾರು ಏಜ್ ಬಾರ್ ಆಗೋಗಿರ್ತಾರೆ, ಆಲ್ಮೋಸ್ಟ್ ಈಗ ನೀವು ಏಜ್ ಬಾರ್ ಆಗೋಗಿದ್ದೀರಾ, ನಿಮ್ಗೆ ಅವಕಾಶನೇ ಇಲ್ಲ. ಹಾಗಾಗಿ ಹೊಸದಾಗಿರುವಂಥ ಯುವಕರಿಗೊಂದು ಅವಕಾಶ ಇರುತ್ತೆ. ಗೈಡ್ಲೈನ್ಸ್ ಅಲ್ಲಿ ಆ ಅವಕಾಶಗಳನ್ನ ಅತಿ ಹೆಚ್ಚು ಅವಕಾಶಗಳು ನಿಮ್ಗೆ ಮಾಡ್ಕೊಡೋಕೆ ಏನ್ ಮಾಡ್ಬೇಕು ಅನ್ನೋದು ಎರಡನೇ ವಿಚಾರವಾಗಿ ನಿಮ್ ಜೊತೆಯಲ್ಲಿ ಇರ್ತೇನೆ.
ಈ ಸಂದರ್ಭದಲ್ಲಿ ಪುಟ್ಟು ಆಂಜನಪ್ಪ ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ಶ್ರೀನಿವಾಸ್ ಅವರಿಗೆ ಇರುವ ಬದ್ಧತೆ ಪ್ರಶ್ನಾತೀತ. ಶಿಕ್ಷಣ ಸಂಸ್ಥೆಗಳ ಮಾಲೀಕರಾಗಿ ಶಿಕ್ಷಕರ ಕಷ್ಟ ಬಲ್ಲಂತಹ ಶ್ರೀನಿವಾಸ್ ಅವರನ್ನು ಗೆಲ್ಲಿಸಿದರೆ ಅನುಕೂಲ ಆಗಲಿದೆ ಎಂದರು. ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳು ಇವೆ. ಇದನ್ನು ಪರಿಹರಿಸಲು ಸಮರ್ಥ ನಾಯಕತ್ವ ಬೇಕಿದ್ದು ಅದು ಶ್ರೀನಿವಾಸ್ ಅವರಿಗೆ ಇದೆ. ವೈ ಎ ನಾರಾಯಣಸ್ವಾಮಿ ಹದಿನೆಂಟು ವರ್ಷಗಳಲ್ಲಿ ಶಿಕ್ಷಕರ ಸಮಸ್ಯೆಗೆ ಹೇಗೆ ಸ್ಪಂದಿಸಿದ್ದಾರೆ ಎನ್ನುವುದು ನೀವು ಬಲ್ಲಿರಿ. ಅವರು ನಿಮ್ಮ ಕಷ್ಟ ಬಲ್ಲವರಾಗಿದ್ದರೆ ಯಾಕೆ ಇನ್ನೂ ಸಮಸ್ಯೆಗಳು ಇವೆ ಎಂಬುದನ್ನು ಅವರಿಗೆ ಕೇಳಬೇಕು. ಆದ್ದರಿಂದ ಪ್ರಾಮಾಣಿಕ ಅಭ್ಯರ್ಥಿ ಶ್ರೀನಿವಾಸ್ ಅವರಿಗೆ ಗೆಲುವು ತಂದುಕೊಟ್ಟರೆ ಒಳ್ಳೆಯದು ಆಗಲಿದ್ದು, ಶಿಕ್ಷಕ ಬಂಧುಗಳು ಈ ನಿಟ್ಟಿನಲ್ಲಿ ಚಿಂತಿಸಿ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕು ಎಂದು ಮನವಿ ಮಾಡಿದರು. ವಿಶೇಷವಾಗಿ ನೀವು ಹಾಕುವ ಮತಗಳು ಅಸಿಂಧು ಆಗದಂತೆ ನೋಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ನೀವೆಲ್ಲ ಮಕ್ಕಳಿಗೆ ಪಾಠ ಹೇಳ್ಕೊಡೋಂಥದ್ದು, ಈ ದೇಶದ ಭವಿಷ್ಯ ನಮ್ಮ ಯುವ ಶಕ್ತಿ, ನಮ್ಮ ಮಕ್ಕಳು. ಅವ್ರಿಗೆ ಮೊದಲ ಅಕ್ಷರ ಆನ ಕಲಿಸೋದ್ರಿಂದ ಹಿಡಿದು ಅವ್ರನ್ನ ವಿದ್ಯಾವಂತರನ್ನ ಮಾಡಿ ಸತ್ಪ್ರಜೆಗಳು ಮಾಡೋದ್ರಲ್ಲಿ ನಿಮ್ಮಗಳದ ಪ್ರಾಮಾಣಿಕ ಪ್ರಯತ್ನ ಇರ್ತದೆ. ಆ ನಿಟ್ಟಿನಲ್ಲಿ ಒಬ್ಬ ಬಡವ, ಒಬ್ಬ ಮಿಡಲ್ ಕ್ಲಾಸ್ ಇರ್ಬೋದು, ಇಲ್ಲ ಅನುಕೂಲಸ್ಥರ ಕುಟುಂಬದವ್ರು ಇರ್ಬೋದು, ಯಾರೇ ಆದ್ರೂ ಸಹ ಇವತ್ತಿನ ದಿನ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಒಂದು ಪರೀಕ್ಷೆಯಲ್ಲಿ ನಾವು ಫಲಿತಾಂಶ ತಗೊಂಡು ಕೆಲಸ ಗಿಟ್ಸ್ಕೊಳ್ಳೋಂಥದ್ದಂದ್ರೆ ಒಂದು ದೊಡ್ಡ ಸಾಧನೆ ಮಾಡಿದ ಒಂದು ರೀತಿ. ಆ ನಿಟ್ಟಿನಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆದು ಕೆ ಎ ಎಸ್ ಪಾಸ್ ಮಾಡಿಕೊಂಡು ತದನಂತರ ಡಿ ಸಿ ಆಗಿ ಕೆಲಸ ಮಾಡಿ ಈಗ ಶಿಕ್ಷಣ ಸಂಸ್ಥೆಗೆ ಸಿ ಕಾಲೇಜ್ಗೆ ಅಲ್ಲಿ ಕಾರ್ಯದರ್ಶಿಯಾಗಿ ಸಾವಿರಾರು ಸಂಖ್ಯೆಯಲ್ಲಿ ಶಿಕ್ಷಕರಿಗೆ ಮತ್ತೆ ಮಕ್ಕಳಿಗೆ ವಿದ್ಯಾದಾನ ಮಾಡೋಂಥ ನಿಟ್ಟಿನಲ್ಲಿ ಅವರು ಪ್ರಮುಖ ಪಾತ್ರ ವಹಿಸ್ತಾ ಇರೋಂಥದ್ದು. ಮತ್ತೆ ಜೊತೆ ಜೊತೆಗೆ ಶಿಕ್ಷಕರ ಸಮಸ್ಯೆಗಳು ಸಹ ಆಳವಾಗಿ ಅರ್ಥಕೊಂಡಿರುವಂಥದ್ದು ಒಂದು ದೊಡ್ಡ ವಿಚಾರ. ಕಳೆದ ಹತ್ತು ವರ್ಷಗಳಿಂದನೂ ಸಹ ಈ ಕ್ಷೇತ್ರದಲ್ಲಿ ಆ ಸಮಸ್ಯೆಗಳ ಬಗ್ಗೆ, ಇದ್ರ ನಿಮ್ಮಗಳ ಆಗುಹೋಗುಗಳ ಬಗ್ಗೆನೂ ಸಹ ಸುದೀರ್ಘವಾಗಿ ನಿಮ್ಮಗಳ ಜೊತೆ ಬೆರೆತು, ಅದು ನೇರವಾಗಿ ಶಿಕ್ಷಕರ ಜೊತೆನೆ ಬೆರೆಯುವಂಥದ್ದು. ಶಾಲಾ ಮಾಲೀಕರದ್ದು ಸಮಸ್ಯೆಗಳಿಗೂ ಕಷ್ಟಕ್ಕೆ ಸ್ಪಂದಿಸ್ತಾರೆ, ನಮ್ಮ ಆ ನಮಗೆ ಒಳ್ಳೆ ಕೆಲಸ ಮಾಡೋದಕ್ಕೆ ಅವರು ಮುಂದೆ ನುಗ್ಗುತ್ತಾರೆ, ಅದಕ್ಕೆ ಅವರು ಕಟಿಬದ್ಧರಾಗಿರ್ತಾರೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಸೀನಣ್ಣವ್ರಿಗೆ ಈ ಬಾರಿ ನಿಮ್ಮ ಮೊದಲನೇ ಪ್ರಾಶಸ್ತ್ಯದ ಮತನ ಕೊಡೋದ್ರ ಮೂಲಕ ಗೆಲ್ಸ್ಕೊಡ್ಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀವಿ.
ರಾಜೀವ್ ಗೌಡ ಮಾತನಾಡಿ, ಡಿಟಿ ಶ್ರೀನಿವಾಸ್ ಹಣ ಮಾಡಲು ರಾಜಕಾರಣಕ್ಕೆ ಬಂದಿಲ್ಲ, ಬದಲಿಗೆ ತಮ್ಮ ಕೈಲಾದ ಸೇವೆಯನ್ನು ಈ ವರ್ಗಕ್ಕೆ ಸಲ್ಲಿಸಲು ಬಂದಿದ್ದಾರೆ. ನಿಮ್ಮ ಕಷ್ಟ ಸುಖಗಳಿಗೆ ನಾವು ಸ್ಪಂದಿಸಿ ಕೆಲಸ ಮಾಡುತ್ತೇವೆ. ಶಿಡ್ಲಘಟ್ಟ ತಾಲೂಕಿನಲ್ಲಿ ನಾಲ್ಕುನೂರ ಮೂವತ್ತು ಮತಗಳಿದ್ದು ಅಷ್ಟೂ ಮತಗಳು ಶ್ರೀನಿವಾಸ್ ಅವರಿಗೆ ನೀಡಬೇಕು ಎಂದು ಮನವಿ ಮಾಡಿದ್ರು.
ಕೂಡ ಇಲ್ಲಿ ನೀವು ಯಾರು ಇಲ್ಲಿ ಕೂತಿದ್ದೀರಿ, ಗುರುದೇವೋಭವ ಅಂತ ಏನು ಹೇಳ್ತಾರೆ, ಖಂಡಿತ ಆ ಗುರುಗಳಿಂದ ಇಲ್ಲಿ ನಿಮ್ಮ ಹತ್ರ ವಿದ್ಯೆ ಕಲ್ತ ಎಷ್ಟೋ ಶಿಕ್ಷಕರು ಈ ರೀತಿ ನಮ್ಮಂತೆ ವೇದಿಕೆಯಲ್ಲಿರುವಂಥ ಇನ್ನೊಂದಷ್ಟು ನೂರಾರು ಜನ ನಿಮ್ಮ ಅವ್ರನ್ನ ಒಳ್ಳೆ ಮಟ್ಟಕ್ಕೆ ಕಳಿಸುವಂಥ ಶಕ್ತಿ ಇರುವಂಥ ನೀವು ಗುರುಗಳು. ಇವತ್ತು ನಿಮ್ಮ ಮುಂದೆ ಒಂದು ಒಂದು ಚಾಲೆಂಜ್ ಇದೆ. ಆ ಚಾಲೆಂಜ್ ಏನಪ್ಪಾ ಅಂತಂದ್ರೆ, ಇವತ್ತು ಏನೇ ಆಗಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಡಿ ಟಿ ಶ್ರೀನಿವಾಸ್ ಅಣ್ಣವ್ರನ್ನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರನ್ನ ನಾವು ಅತಿ ಹೆಚ್ಚಿನ ಮತಗಳ ಇಲ್ಲಿ ಹೇಳ್ಬೇಕು ಅಂದ್ರೆ ಒನ್ ವೇ ಮಾಡಿನೇ ನಾವೆಲ್ಲರೂ ಕೂಡ ನಮ್ಮಲ್ಲಿ ಏನು ನಾನೂರ ಎಪ್ಪತ್ತೆಂಟು ಓಟ್ ಇದೆ ಅಷ್ಟು ಓಟುಗಳನ್ನ ಅವ್ರಿಗೆ ಕೊಡೋದ್ರ ಮುಖಾಂತರ ಅವ್ರನ್ನ ಅತಿ ಹೆಚ್ಚಿನ ಮತಗಳು ಅವ್ರು ಸಿಗೋದ್ರ ಮುಖಾಂತರ ಅವರು ಗೆದ್ದು ಗೆದ್ದು ಬರಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಕೇಳ್ಕೊಳ್ತಿದ್ದೀನಿ. ತಮ್ಮಲ್ಲೆಲ್ಲ ಕಳಕಳಿಯಿಂದ ಮನವಿ ಕೂಡ ಮಾಡ್ಕೊಳ್ತಿದ್ದೀನಿ. ಯಾಕಪ್ಪ ಇವಾಗ ನಾವು ಶ್ರೀನಿವಾಸ್ ಅಣ್ಣವ್ರಿಗೆ ಓಟ್ ಹಾಕ್ಬೇಕು ಇವತ್ತು ಹೇಳ್ತಿದ್ದೀನಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಅದಷ್ಟೇ ಅಲ್ಲದೆ ಅವ್ರದ್ದೇ ಆದ ಒಂದು ಅನುಭವ ಇದೆ. ಏನಂದ್ರೆ ಈಗ ಅವ್ರ ಹತ್ರ ಒಂದು ದೊಡ್ಡ ಶಾಲೆ ನಡೆಸ್ತಿದ್ದಾರೆ.
ಡಾಲ್ಫಿನ್ ನಾಗರಾಜ್ ಮಾತನಾಡಿ, ಇತರೆ ರಾಜ್ಯಗಳಂತೆ ಶಿಕ್ಷಕರ ಸಮಸ್ಯೆ ಬಗೆಹರಿಸಲು ಅಭ್ಯರ್ಥಿ ಶ್ರೀನಿವಾಸ್ ಅವರಿಗೆ ಮತ ನೀಡಿ ಎಂದು ಮನವಿ ಮಾಡಿದರು.
ತೊಂದ್ರೆ ಅದೊಂದು ನೀವು ಮಾತನಾಡಿದ್ರೆ ಸಾಕು, ಗೆದ್ಬಿಟ್ಟು ಹೋಗಿ, ಇನ್ನೇನು ಇಲ್ಲ. ಮಹಾರಾಷ್ಟ್ರದೊಳಗ ಸ್ಕೂಲ್ಗಳವ್ರು ಏನ್ ಕೊಡ್ತಾರೆ, ಉಳಿದಿ ಸರ್ಕಾರದಿಂದ ಹಾಕೊಡ್ತಾವ್ರೆ ಸಂಬಳಗಳು, ತಮಿಳ್ನಾಡೊಳಗೂ ಕೊಡ್ತಾವ್ರೆ. ಅದನ್ನ ನೀವು ಆ ಸಬ್ಜೆಕ್ಟ್ಗಳನ್ನ ಇಟ್ಕೊಂಡು ಮಾತನಾಡ್ಬೇಕು. ಅದನ್ನ ಮಾತನಾಡ್ಬೇಕು ಅಂದ್ರೆ ಈಗ ಇನ್ನೂ ಒಂದ್ ಏನ್ ಪ್ರಾಬ್ಲಮ್ ಆಗೈತೆ ಅಂದ್ರೆ, ನಮ್ಮ ಮೊನ್ನೆ ಈ ನಮ್ಮ ಇವ್ರ ಮಿನಿಸ್ಟ್ರು ಒಂದ್ ಯಾವ್ದೋ ನಾಮಿನೇಷನ್ ತಗೊಂಬಂದ್ರು, ವಿಧಾನಸೌಧದೊಳಗ ಅದ ಸ್ಯಾಂಕ್ಷನ್ ಮಾಡಿ ಹಾಕಿದ್ರು ಬಿಲ್ಲು, ಇದ್ರಲ್ಲಿ ಬಿದೋಯ್ತು. ಇಲ್ಲಿ ಮೆಜಾರಿಟಿ ಇಲ್ಲ ಅಂತ ಹೇಳ್ಬಿಟ್ಟು ಬಿದೋಯ್ತು. ಅದರಿಂದ ಸತತವಾಗಿ ಅಲ್ಲಿ ನಮ್ದು ಮೆಜಾರಿಟಿ ಬರಲೇಬೇಕು, ಅದಕ್ಕೆ ನಿಮ್ಮನ್ನು ಗೆಲ್ಲಿಸ್ಲೇಬೇಕು. ಈಗ ನಾನು ಹದಿನೆಂಟು ವರ್ಷದಿಂದ ವೈ ಎನ್ ನಾರಾಯಣ ಸ್ವಾಮಿ ಜೊತೆ ಆತ್ಮೀಯಾಗಿದ್ದೀನಿ, ಅದ್ರೊಳಗೆ ಎರಡನೇ ಮಾತಿಲ್ಲ. ಎಲ್ಲರೂ ಏನ್ ಹೇಳ್ತಾರೆ ಅಂದ್ರೆ ವೈ ಎನ್ ನಾರಾಯಣ ಸ್ವಾಮಿ ಜೊತೆ ಹೋಗ್ಬಿಟ್ಟು ವೈ ಎನ್ ನಾರಾಯಣ ಸ್ವಾಮಿ ಜೊತೆ ಹೋಗ್ಬಿಟ್ಟು. ನಾನ್ ಕಾಂಗ್ರೆಸ್, ನಾನು ಯಾವಾಗ್ಲೂ ಕಾಂಗ್ರೆಸ್ಸೇ. ನನ್ನ ಮುಂದೆ ಈ ನನ್ನ ಜೊತೆಯಲ್ಲಿರುವಂತವ್ರೆಲ್ಲ ತಪ್ಪು ಮಾಡೋರೆ, ನಾನು ಯಾವತ್ತೂ ಪಾರ್ಟಿಗೆ ಮೋಸ ಮಾಡೋರ್ನೆಲ್ಲ ಮಾಡೋದು ಇಲ್ಲ. ಆಮೇಲೆ ಟೀಚರ್ಸು ತುಂಬಾ ಬುದ್ಧಿವಂತರವ್ರೆ, ಒಂದು ಓಟ್ ನೀನು ಕೊಟ್ರೆ ಎರಡನೇದು ಇನ್ನೊಬ್ರು ಕೊಡ್ತಾರೆ, ಅದು ಪ್ರಯೋಜನನೇ ಆಗಲ್ಲ. ಒಂದೇ ಓಟ್ ಕೊಡ್ಬೇಕು ಗೆಲ್ಸ್ಬೇಕು ಅಂದ್ರೆ. ಯಾವಾಗ ನಾವು ಎಲ್ಲರ ಹತ್ರ ಮಾತನಾಡ್ಕೊಂಡ್ಬಿಟ್ಟು ಒಂದು ಒಂದು ಒಬ್ರು ಕೊಡೋದು, ಎರಡನೇದೊಬ್ರು ಕೊಡೋದು, ಮೂರನೇದೊಬ್ರು ಕೊಡೋದು, ಇದೇನಾಗ್ತೈತೆ ಅಂದ್ರೆ ಎಲ್ಲ ಮಿಕ್ಸ್ ಆಗ್ಬಿಡ್ತೈತೆ. ಅದರಿಂದ ನೀವು ನನ್ನ ಬೈಕೊಂಡ್ರು ಚಿಂತೆ ಇಲ್ಲ, ನೀವು ಯಾರಿಗಾದ್ರೂ ಕೊಡಿ. ಕಾಂಗ್ರೆಸ್ ಗೌರ್ಮೆಂಟ್ ಇನ್ನೂ ನಾಲ್ಕು ವರ್ಷ ಇರ್ತೈತೆ, ಯಾರು ಏನ್ ಹೇಳಿದ್ರು ನಮ್ಗೆಲ್ಲಾ ಸೌಲಭ್ಯಗಳು ಸಿಗ್ತೈತೆ ಅಂತ ನನ್ಗೊಂದು ಆಸೆ. ಅದರಿಂದ ನಾವು ಸಾಧ್ಯವಾದಷ್ಟು ಬರೀ ಶ್ರೀನಿವಾಸಣ್ಣರಲ್ಲ, ಕರ್ನಾಟಕದೊಳಗೆ ಈಗ ಒಂದು ಹದಿಮೂರು ಸೀಟ್ಗೆ ನಡೀತಾ ಇದ್ದಿದ್ದು ಅಲ್ಲ, ಆರ್ ಸೀಟು ಇದು ವಿಧಾನಸೌಧದೊಳಗೆ ಏಳು ಸೀಟು. ಈ ಹನ್ನೊಂದು ಸೀಟು ನಮ್ದೇನ ಬಂತು ಅಂದ್ರೆ ಫುಲ್ ಮೆಜಾರಿಟಿ ಬಂದ್ಬಿಡ್ತೈತೆ ಅಲ್ಲಿ. ಆವಾಗ ಎಲ್ಲಾ ಬಿಲ್ಗಳು ಪಾಸ್ ಆಗ್ತೈತೆ. ಸಿದ್ದರಾಮಯ್ಯನವ್ರದ್ದು ಲಾಸ್ಟ್ ಈ ಪೀರಿಯಡ್ ಜೊತೆಯಲ್ಲಿ ಕುತ್ಕೊಂಡು ಏನಾದ್ರು ಅವ್ರಿಗೆ ಕರೆಕ್ಟ್ ಆಗಿ ಹೇಳ್ಬಿಟ್ರೆ ಆಯ್ತು ಹೋಗ್ರಿ ಮಾಡ್ತೀನಿ ಅಂತ ಹೇಳ್ಬಿಡ್ತಾನೆ ಮನುಷ್ಯ, ಓಪನ್ ಆರ್ಟ್ ಆತ್ನು.
ನಮ್ ಡಿ ಡಿ ಕೆ ಶಿವಕುಮಾರನ್ನು ಅಷ್ಟೇ, ಅವರಿಬ್ರು ಒಳ್ಳೆ ಈ ಜೋಡಿ ಎತ್ತುಗಳು. ನಾವು ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಊರುಗಳಿಗೆಲ್ಲ ಎತ್ತುಗಳಿದ್ವು ಹೇಳ್ಕೊಂಡು ಹೋಗಕ್ಕೆ, ಆ ಮಟ್ಟದೊಳಗೆ ಅವ್ರೆ ಅದನ್ನ ಬಳಸ್ಕೊಳ್ಬೇಕು. ನಾನೇನ್ ಹೆಚ್ಚಾಗಿ ಹೇಳಕ್ ಹೋಗಲ್ಲ. ಎಲ್ಲರೂ ಕಾಂಗ್ರೆಸ್ಗೆ ವೋಟ್ ಮಾಡೋಣ, ಶ್ರೀನಿವಾಸಣ್ಣನ್ನ ದಯವಿಟ್ಟು ಗೆಲ್ಸೋಣ ಅಂತ ಹೇಳ್ತಾ ನನ್ನನ್ನು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನಾನು ಮಾತು.
ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಸುಬ್ರಹ್ಮಣಿ ಕೇಶವಮೂರ್ತಿ, ಶಾರದಾ ಕಾನ್ವೆಂಟ್ ಅಧ್ಯಕ್ಷರಾದ ಮುನಿರತ್ನಂ, ಗುಡಿಯಪ್ಪ, ಡಿವಿ ವೆಂಕಟೇಶ್, ನಿರ್ಮಲಾ ಮುನಿರಾಜು ಮತ್ತಿತರರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.